ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2018 ಮಾಡಲು ಸಿಂಗಲ್ ಓನರು ಮಾರುತಿ ಓಮ್ನಿ ಪ್ಯೂರ್ ಪೆಟ್ರೋಲಲ್ಲಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಮಾಡಲ್ ಗಾಡಿಗಳು, ಸಿಂಗಲ್ ಓನರ್ ಗಾಡಿಗಳು ತುಂಬ ದಿನ ಇರೋದಿಲ್ಲ. ಹಂಗಾಗಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಓಕೆನಾ? ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗೆ ಏನಾದರೂ ಇತ್ತು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮತ್ತು ಫೇಸ್ಬುಕ್ ಕಡೆಯಿಂದ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಗಾಡಿ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ ವಿಡಿಯೋನ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇದಕ್ಕೆ ಯಾರನ್ನೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ.
ಮಾರುತಿ ಓಮ್ನಿ ಅಲ್ವಾ?
ಮಾರುತಿ ಓಮಿನಿ.
ಓಕೆ, ಎಷ್ಟು ಮಾಡಲು ಸರ್ ಅದು?
2018, 11ನೇ ತಿಂಗಳ ಗಾಡಿ.
ಹ್ಞೂ ಹ್ಞೂ ಅಂದರೆ 18 ಎಂಡು?
ಹೌದು.
ಓಕೆ, ಮಾಡಲು 18, ಓನರ್ ಎಷ್ಟು ಜನ?
ಸಿಂಗಲ್.
ಸಿಂಗಲ್ ಓನರ್. ಎಷ್ಟು ಓಡಿದೆ ಸರ್ ಗಾಡಿ?
ಅದರಲ್ಲಿದೆ 48 ಚಿಲ್ಲರೆ ಓಡಿದೆ.
ಓಕೆ, ಏನು ಶೋರೂಮ್ ಟ್ರಕ್ಕಾ ಅಥವಾ ಏನು ಹೊರಗಡೆ ಸರ್ವಿಸಾ?
ಹಾಂ, ಶೋರೂಮ್ ಉಂಟು, ಹೊರಗಡೆ ಮಾಡಿದೆ ಮೊನ್ನೆ ಎಲ್ಲ ಆಯಿಲ್ ಚೇಂಜ್ ಎಲ್ಲ.
ಓಕೆ, ಇದೇನು 5 ಸೀಟ್ರಾ, 8 ಸೀಟ್ರಾ?
7 ಸೀಟ್ರು.
ಓಕೆ, ಗಾಡಿ ಇದು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀನಿ. ಮೊನ್ನೆ ಡ್ಯೂ ಆಯಿತು, ಹೌದು.
ಅಂದರೆ ಈಗ ಡ್ಯೂ ಆಗಿದೆಯಾ? ಓಕೆ, ಪೆಟ್ರೋಲ್ ಒಂದೇನಾ, LPG, CNG?
Petrol.
Only petrol?
ಹೌದು.
ಓಕೆ, ಗಾಡಿ ನಿಮ್ಮ ಹೆಸರಲ್ಲೇ ಇದೆಯಾ?
ಹಾಂ.
ಓಕೆ, ಓನರ್ ನೀವೇನಾ?
ಹಾಂ.
ಓಕೆ, ಈಗ ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಸರ್?
ಇದೆ ಇದೆ, ನೈನ್ ಮುಂದೆ ಎರಡು ಮೊನ್ನೆ ಹಾಕಿದ್ದಷ್ಟೇ.
ಹಾಂ.
ಹಿಂದೆ 60% ಇದೆ.
ಓಕೆ, ಗಾಡೀಲಿ ಸ್ಟೆಪ್ನಿ ಏನು ಯೂಸ್ ಆಗಿದೆಯಾ?
ಹಾಂ ಹಾಂ, ಆಚೆ ಈಚೆ ಮಾಡಿ ಹಾಕಿದ್ದೆ.
ಓಕೆ ಸರ್, ಗಾಡಿ ಎಲ್ಲ ಓಕೆ ಇದೆಯಾ ಕಂಡೀಷನ್ನು?
ಏನು ಮಾತಾಡಲಿಕ್ಕಿಲ್ಲ, ಏನು ಒಂದು ಸಣ್ಣ ಪುಟ್ಟ ಇದು ಡೆಂಟು ಇಲ್ಲ, ಏನೂ ಇಲ್ಲ. ಗಾಡಿಯಲ್ಲಿ ಫೋಟೋದಲ್ಲಿ ನೋಡಿ.
ಓಕೆ, ಎಲ್ಲ ನೀಟಾಗಿದೆ.
ಹೇಗಿದೆಯೋ ಹಾಗೇ ಇದೆ.
ಹ್ಞೂ ಹ್ಞೂ
ಸೋನಿ ಸಿಸ್ಟಮ್ ಇದೆ.
ಓಕೆ.
ಹಾಂ.
ಓಕೆ, ಏನು ಟಂಪೋ ಇವು ಬಂಪರ್ಗಳು, ಕ್ಯಾರಿಯರ್ ಎಲ್ಲ ಇದಾವ?
ಅದೆಲ್ಲ ಎಷ್ಟೋ ಏನೂ ಹಾಕಲಿಲ್ಲ.
ಅಂದರೆ ಶೋರೂಮ್ ಫಿಟ್ಟಿಂಗ್ ಹೆಂಗಿದೆ ಹಂಗೆ?
ಹೌದೌದು, ನಾವು ಸೀಟ್ ಗೀಟ್ ಎಲ್ಲ ಏನು ಬೇಕೋ ಅದನ್ನು ಮಾತ್ರ.
ಹಾಂ, ಎಲ್ಲ ಓಕೆ ಅದಾವೆ ಸೀಟು?
ಹಾಂ, ಎಲ್ಲ ಓಕೆ.
ಓಕೆ. ಈಗ ಓಕೆ, ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆ, ಏನು ತೊಗೊಳೋದು ಖರ್ಚಿಲ್ಲ?
ಕ್ಲೀನ್ ಗಾಡಿ. ಹಾಂ, ಏನಿಲ್ಲ, ತಕೊಂಡು ಪೆಟ್ರೋಲ್ ಹಾಕೊಂಡು ಓಡಿಸೋದಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ, ಮೊನ್ನೆ ಇದ್ದಿತ್ತು ಅದು ಮೊನ್ನೆ RTOದಿಂದಲೇ ಕ್ಲೀನ್ ಮಾಡಿ ಬಂದಿದೆ.
ಹಾಂ, ಅಂದರೆ ಮುಂಚೆ ಫೈನಾನ್ಸ್ ಇತ್ತಾ?
ಹೊಸ RC ಬಂದಿದೆ, ಹೌದು.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ. ಹಾಂ, ಕುಂದಾಪುರ.
ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಕುಂದಾಪುರ ತೆಕ್ಕಟ್ಟೆ.
ಕುಂದಾಪುರ.
ಹಾಂ.
ಅಲ್ಲೇ ಸಿಟಿನಾ ಅಥವಾ?
ಚೂರು ಒಳಗಡೆ, 3 ಕಿಲೋಮೀಟ್ರ್ ಒಳಗಡೆ.
ಓಕೆ, ಆಲ್ಮೋಸ್ಟ್ ಸಿಟಿಗೆ ಬಂದರೆ ನೀವು ಕಾಂಟ್ಯಾಕ್ಟ್ ಆಗ್ತೀರಾ?
ಹಾಂ.
ಓಕೆ, ಈಗ ಏನು ಹೇಳ್ತೀರಾ ಗಾಡಿ ಪ್ರೈಸು?
ಗಾಡಿ ಪ್ರೈಸು ನಾನು ಸಿಕ್ಕಾಪಟ್ಟೆ ಎಲ್ಲ ಏನು ಹೇಳೋದಿಲ್ಲ, 3.30ಕ್ಕಾದರೆ ಇನ್ಸೂರ್ ಕಟ್ಟಿ ಕೊಟ್ಬಿಡ್ತೀನಿ.
3,30,000ಕ್ಕೆ ಇನ್ಸೂರೆನ್ಸು ಫ್ರೆಶ್ ಆಗಿ ಕಟ್ಕೊಡ್ತೀರಾ?
ಹೌದು.
ಅದರಲ್ಲಿ ಕಡಿಮೆ ಏನಾದರೂ ಆಗುತ್ತಾ?
ಅದರಲ್ಲಿ ಕಡಿಮೆ ನಾನು ಹೇಳ್ತಿರೋದೇ ಕಡಿಮೆ ಅಲ್ಲ ಸರ್, ಗಾಡಿ ಆಗಿದೆ.
ಇಲ್ಲ ಸರ್, ಸ್ವಲ್ಪ ಜಾಸ್ತಿ ಹೇಳ್ತಿದ್ರಾ, ಹಂಗಾಗಿ ಹೇಳ್ತಿದ್ದೀನಿ.
ಇನ್ಸೂರೆನ್ಸ್ ಕಟ್ಟಿ ಕೊಡಬೇಕಲ್ಲ.
ಹಾಂ, ಇನ್ಸೂರೆನ್ಸ್.
ಸಿಂಗಲ್ ಓನರ್ ಅಲ್ಲ.
ಹೌದೌದು, ಇಲ್ಲ ಅಂತೇನಿಲ್ಲ.
ಹಾಂ.
ಅದು 18 ಮಾಡೋ ಡಿಮ್ಯಾಂಡ್ ಇದೆ, ಬಟ್ ಸ್ವಲ್ಪ ಜಾಸ್ತಿ ಹೇಳ್ತಿದ್ರ, ಸ್ವಲ್ಪ ನೋಡಿ ಕಮ್ಮಿ ಮಾಡಿದ್ರೆ 100% ಬೇಗ ಸೇಲ್ ಆಗುತ್ತೆ.
ಹ್ಞೂ, ನೋಡುವ, ಬರಲಿ.
ಹ್ಞೂ, ನಂಬರ್ ಇದೆ ಹಾಕಿಲ್ಲ?
ಸರಿ, ಹಾಂ, ಇದೆ ಹಾಕಿ.
ಸರಿ ಸರ್, ಓಕೆ.